ಆ ಇಷ್ಟನಾ? ಯಾಕೆ ಇಷ್ಟ?
ಅದೇನು ಅಣ್ಣನ ಜೊತೆ ಅಣ್ಣನ ಜೊತೆ ಮಾಡಬೇಕಂತ ತುಂಬ ಆಸೆ.
ಹಾ, ಏನ್ ಹೇಳಿದ್ರು ಬರ್ತ್ಡೇ ದಿನ ಅವ್ರನ್ನ ಮೀಟ್ ಮಾಡಿದ್ರಲ್ಲ, ಎಷ್ಟು ಖುಷಿ ಆಯ್ತು?
ತುಂಬ ಖುಷಿ ಆಯಿತು.
ಏನ್ ಹೇಳಿದ್ರು?
ಬೈದು.
ಬಾ ಬೈದ್ರಾ?
ಹ್ಞೂ, ನೀವು ಬ ನೀವು ನೀವು ಬರೋದು ತಪ್ಪು, ಆಗಲ್ಲ ಅಂತ ಬೈದು.
ಯಾಕೆ? ಹೌದಾ?
ಹ್ಞೂ,
ಯಾವ ಸಿನಿಮಾ ಎಲ್ಲ ನೋಡಿದೀರಾ ಅವ್ರದ್ದು?
ಎಲ್ಲ ಎಲ್ಲ ಫಿಲಮು ನೋಡಿದ್ವಿ.
ಹೌದಾ? ಕಾಟೇರ ನೋಡಿದ್ರಾ?
ಹ್ಞೂ, ನೋಡಿದೆ.
ಏನ್ ಅನ್ಸ್ತು?
Super movie.
ಅವರ ಡೈಲಾಗ್ ಹೇಳ್ತೀರಾ? ಹಾ, ಹೇಳಿ ನೋಡೋಣ, ಹೆಂಗ್ ಹೇಳ್ತೀರಾ?
ಹ್ಞೂ,
ಹಾಡು ಹೇಳಿ ಯಾವ್ದಾರೊಂದು.
ಹಾಡೆಲ್ಲ ಹಾಡೆಲ್ಲ ಹೇಳಕ್ ಬ ಡೈಲಾಗ್ ಹೇಳ್ತೀನಿ.
ಈಗ ಏನ್ ಕೊಟ್ರ? ಏನಾರು ಕೊಟ್ರಾ? ಗಿಫ್ಟ್ ಕೊಟ್ರಾ?
ಟೀಚರ್ಸ್ ಕೊಟ್ಟರು.
ತೋರಿಸಿ ನೋಡೋಣ. ವಾವ್, darshan ಸರ್ ನಿಮ್ಗೆ ಟಿ ಶರ್ಟ್ ಕೊಟ್ರಾ?
ಹಾಂ
ನೀವೇ ಕೇಳಿಸ್ಕೊಂಡ್ರಾ?
ಹಾಂ, ನಾನೇ ಕೇಳಿ.
ಹೌದಾ?
ಹಾಂ, ತುಂಬ ಖುಷಿ ಆಯಿತು.
ಖುಷಿ ಆಯ್ತಾ? ಎಲ್ಲಿಂದ ಬಂದಿರೋದು ನೀವು?
ದಾದಲ್ಲ ಕ್ಲಾಸ್.
ಹೌದಾ?
ಹಾಂ, ಇಲ್ಲ,
ಫಸ್ಟ್ ಟೈಮ್ ನೋಡಿದ್ದ darshan ಅವ್ರನ್ನ? ಮತ್ತೆ
ಏಳು ವರ್ಷ.
ಏಳು ವರ್ಷದಿಂದ ಬರ್ತಾ ಇದೀರಾ?
ಹಾಂ,
ಹೌದಾ? ಬನ್ನಿ ಅಮ್ಮ, ಏನ್ ಹೇಳ್ತೀರಾ, ಯಾಕೆ ಇಷ್ಟೊಂದು ಪ್ರೀತಿ darshan ಸರ್ ಅಂದ್ರೆ?
ಅವಳು ಸಖತ್ ಇಷ್ಟ darshan ಸರ್ ಅಂದರೆ.
ಹಾ, ಏಳು ವರ್ಷದಿಂದ ಡೈಲಿ ಪ್ರತಿ ವರ್ಷ ಬರ್ತೀರಾ?
ವರ್ಷ ವರ್ಷ ಬರ್ತೀನಿ ಮೇಡಮ್ ಅವರೇ.
ಹೌದಾ?
ಒಂದ್ಸರಿ ತೋರಿಸ್ರಿ, ನಂಗೆ ಒಂದ್ಸರಿ ತೋರಿಸಿದ್ರು ಆದ್ರೆ darshan ಸರ್ ಯಾವಾಗಲೂ ಕರ್ಕೊಂಬರ್ರಿ ಅಂತ ಹೇಳಿದಾರೆ.
ಹಾ ಹಾ,
ಇವಾಗ ಬಿಡಿ ಟೈಮಾಗ ಬರ್ರಿ, ಇವಾಗ ಬರಬೇಡ್ರಿ, ಜಾಸ್ತಿ ಜನ ಇದ್ದಾರೆ ಅಂತ ಬೈದ್ರು ಅವಳಿಗೆ.
ಏನ್ ಗಿಫ್ಟ್ ಏನೇನ್ ಕೊಟ್ರಿ ಇವತ್ತು ನಿಮ್ಗೆ?
ನಮ್ಗೇನು ಕೊಟ್ಟಿಲ್ಲ, ಅವಳಿಗೆ ಟೀ ಶರ್ಟ್ ಕೊಟ್ಟರು ಅಷ್ಟೇ ಸರ್ ಸಾಕು.
ಹಾ,
ಅವ್ರು ಮಾತಾಡ್ತೀವಲ್ಲ ಅದೇ ಮುಖ್ಯ, ನಾವು ಅವ್ರಿಗೆ ಗಿಫ್ಟ್ ಕೊಡೋದು ಬೇಡ, ಅವ್ರು ನೋಡ್ತೀವಲ್ಲ ನಮ್ಗೆ ಅದೇ ಮುಖ್ಯ ಬೇಕಾಯ್ತು.
ಯಾವ ಸಿನಿಮಾ? ಯಾಕೆ ಅವ್ರಿಗೆ darshan ಅಂದ್ರೆ ಇಷ್ಟ ಅಷ್ಟು?
ತುಂಬ ಇಷ್ಟ ಸರ್, ತುಂಬ ಮೇಡಮ್, ತುಂಬ ಇಷ್ಟ ಅವಳು. ಅವ್ರಿಗೇನು ಆಗಂಗಿಲ್ಲ, ಏನು ಇದು ಮಾಡೋಂಗಿಲ್ಲ, ಬಾ ಹೋಗೋಣ.
ಹಾ
ಇವ್ರಪ್ಪ ಬಂದ್ಬಿಟ್ಟು ಇಲ್ಲ ಲಾಸ್ಟ್ ಬಂದು ನೋಡ್ಕೊಂಡು ಹೋಗ್ತಾರೆ, ತಗ ನಿಮ್ಮ ಅಣ್ಣ ಮನೇಲಿ ಅಂತ ತೋರಿಸ್ತಾರೆ ಇವರು, ವಿಡಿಯೋ ಕಾಲ್ ಮಾಡಿ ತೋರಿಸ್ತಾರೆ.
ಹಾ, ಹೌದಾ? ಹೌದಾ?
ಅವರೇ ಸರ್ ಆಟೋ ಕೊಟ್ಟಿರೋದು.
ಈಗ ಏಳು ವರ್ಷದಿಂದ ಬರ್ತಾ ಇದೀರಾ?
ಹೌದೌದು, ಅವರೇ ಆಟೋ ಕೊಟ್ಟಿರೋದು, darshan ಸರೇ ಕೊಟ್ಟಿರೋದು ಆಟೋನ.
ಏಳು ವರ್ಷ ಇದು ಆಟ ಅವರೇ ಕೊಟ್ಟಿರೋದು? ಹೌದಾ?
ಹಾಂ, ಅವ್ರ ತಂದೆ.
ನೀವು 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 ಅದೇ ಹೇಳಿ, ಆಟ ಕೊಟ್ಟಿದ್ದಾರೆ, ಅವ್ರ ಹೆಸರು ಹೇಳ್ಕೊಂಡೆ ಜೀವನ ಸಾಗಿಸ್ತಿದ್ದೀರಾ?
ಹಾಂ, ಹೌದು ಹೌದು ಮೇಡಮ್. ಅದು ಎಲ್ಲ ನಾನು ಎರಡು ಸಾವಿರದ ಹದಿನಾರರಲ್ಲಿ ಕೊಟ್ಟಿದ್ರ,
ಹೌದು, ಅವರನ್ನ ನಾವು ತಿಂತಾ ಇದ್ದೀವಿ ಮೇಡಮ್. ಅವ್ರೆ
ಹಾ
ನಾವು ಅವತ್ತಿನಿಂದಲೂ ಬರ್ತಾಯಿದ್ವಿ. ನಾವೇನು ಅವ್ರನ್ನ ಕೇಳಿರಲಿಲ್ಲ,
ಹಾ
ಅವರೇ ಕೊಟ್ಟರು ಮೇಡಮ್.
ನೋಡಬೇಕು ಅಂತ ಹೇಳಿದರು, ಕರ್ಕೊಂಡು ಬಂದಿದ್ದೆ.
ಹಾ ಹಾ,
ಆ ಟೈಮ್ನಾಗ ಅವರು ಆಟೋನೇ ಕೊಡಿಸಿದ್ರು. ನಾವು
ತಿರ್ಗಾ ಬೇರೆ ಏನಾರು
ನೀವು ಅವರ ಅಭಿಮಾನಿ I guess.
ಬೇಡ ಅಂದರೆ ಕೊಡ
ಅವ್ರು ನಿಮ್ಮ ಮಗ್ಳು ಇವ್ರು.
ಇವ್ರು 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 ಮೇಡಮ್ ಅವರೇ, ಸೌಮ್ಯ ಮ್ಯಾಮ್ ಅವ್ರ
ಹಾಂ,
ಹಾ, ಹೌದಾ?
ಅಭಿಮಾನಿ.
ಹೌದು ಮೇಡಮ್.
ಹ್ಞೂ,
ಏನ್ ಹೇಳ್ತೀರಾ ಇವಾಗ, ಎಷ್ಟು ಖುಷಿ ಇದೆ ಇಷ್ಟು ಜನರ ನಡುವೆನೂ ನಿಮ್ಮನ್ನ ಪರ್ಸನಲ್ ಆಗಿ ಕರೆದು?
ನಂಗೊಂದು ತುಂಬ ತಂಗ್ ತುಂಬ ಇಷ್ಟ ಆಯ್ತು ಮೇಡಮ್ ಅವ್ರೆ. ಎರಡು ದಿವ್ಸ ಊಟನೇ ಮಾಡಲ್ಲ ಅವಳು, ರಾತ್ರಿಯಿಂದ ಊಟನೇ ಮಾಡಿಲ್ಲ.
ಹಾ ಹಾ
ಆ ಸರ್ ಮನೆಗೆ ಹೋಗ್ತೀನಿ ಅಂದ್ರೆ ನಮ್ಮ ಅಣ್ಣ ಅಂತ ಅಲ್ಲೆಲ್ಲ ಏನು ಹೆಸರು ಕರೆಯಲ್ಲ, ನಿಮ್ಮ ಅಣ್ಣ ಮನೆಗೆ ಹೋಗಲ್ವಾ ನಿಮ್ಮ ಅಣ್ಣ ಅಂತಾರೆ, ಯಾರು darshan ಸರ್ ಅಂತ ಕರೆಯಲ್ಲ.
ಹಾ,
ನಿಮ್ಮ ಅಣ್ಣ ಮನೆಗೆ ಹೋಗಲ್ವಾ ನಿಮ್ಮ ಅಣ್ಣ ಮನೆಗೆ ಹೋಗಲ್ವಾ ಅಂತಾರೆ.
ಹೌದಾ? ಹೌದಾ?
ಅವ್ರ ಅಣ್ಣ ಫಿಲಮ್ ಮನೆ ಅವರೇ ಹದಿನೈದು ಜನ ಕರ್ಕೊಂಡು ಹೇಳಿ.
ಈ ತರ ತುಂಬಾ ಜನ ಬರ್ತಾರೆ, ಬಟ್ ಆದ್ರೂ ನಿಮ್ಗೆ ಸ್ಪೆಷಲ್ ಆಗಿ ಟ್ರೀಟ್ ಕೊಡ್ತಾರೆ.
ಹೌದು ಹೌದು ಹೌದು, ಇವಳನ್ನೇ ಜಾಸ್ತಿ ಇಷ್ಟಪಡೋದು ಸರ್ ನೋಡ್ಬಿಟ್ರೆ ನಾನು ನೋಡ್ತೀನಿ, ಇವ್ರನ್ನ ನೋಡಿ ಇಷ್ಟಪಟ್ಟು ಯಾರನ್ನೂ ಇಷ್ಟಪಡಲ್ಲ.
ಆ, ಬರೀ ಹುಟ್ಟುಹಬ್ಬಕ್ಕೆ ಬರ್ತೀರಾ, ಬೇರೆ ದಿನಗಳಲ್ಲಿ ಬರ್ತೀರಾ?
ಬೇರೆ ದಿನ ಬರಲ್ಲ ಮೇಡಮ್, ಅವ್ರಿಗೆ ತೊಂದರೆ ಕೊಡಲ್ಲ ನಾವು.
ಹಾ,
ವರ್ಷ ವರ್ಷಕ್ಕೆ ಒಂದ್ಸರಿ ಬರ್ತೀವಿ.
ಹೌದಾ?
ಹಾಂ, ಇವಾಗೇನೋ
ವರ್ಷಕ್ಕೊಂದ್ಸಲ ಬಂದು ಇಷ್ಟು ಮಾಡಿ ಹೋಗ್ತೀವಿ ಅಷ್ಟೆ.
ಹಾ ಹಾ ಹಾ
ವರ್ಷಕ್ಕೊಂದ್ಸಲ ಬಂದು ಇಷ್ಟು ಮಾಡಿ ಹೋಗ್ತೀವಿ ಅಷ್ಟೇ.
ಹಾ, ವಿಶ್ ಮಾಡಿ ಹೋಗ್ತೀರಾ?
ಹಾಂ,
ಏನ್ ವಿಶ್ ಮಾಡ್ತೀರಾ ನಿಮ್ಮ ಅಣ್ಣಂಗೆ?
ಹ್ಯಾಪಿ ಬರ್ತ್ ಹ್ಯಾಪಿ ಬರ್ತ್ಡೇ ಅಣ್ಣ ಅಂತ ಹೇಳ್ಬಿಟ್ಟು ಬಂದೆ ಬರ್ಬೇಕಾ.
ಇವಾಗ ಫಿಲಮಾಗ ಚಾನ್ಸ್ ಒಂದೇನೋ ಚಾನ್ಸ್ ಕೊಡು ಅಂತ ಹೇಳಿ, ಪ್ರೇಮ್ ಸರ್ ಇದ್ರು, ಇನ್ನೊಬ್ರು ಇದ್ರು, ನನ್ಗೊಂದು ಚಾನ್ಸ್ ಕೊಡಿ ಫಿಲಮಾಗ ಅಂತ ಹೇಳಿ ಬಂದೇಳಿ.
ಹಾ, ಫಿಲ್ಮ್ ಅಲ್ಲಿ ಚಾನ್ಸ್ ಕೊಡ್ಬೇಕಾ?
ಒಂದು ಒಂದೇ ಒಂದೇ ಒಂದು ಸೀನ್ ಸಾಕು.
ಕೊಡ್ಬೇಕಂತೆ. ಅವಳೆಲ್ಲ ಕಾಲಲ್ಲಿ ಆಪ್ರೇಟ್ ಮಾಡ್ತಾರೆ ಮೇಡಮ್.
ಒಂದೇ ಒಂದ್ ಸೀನ್.
ಟಿವಿ, ಮೊಬೈಲು, ಕಂಪ್ಯೂಟರ್ ಎಲ್ಲ ಕಾಲಲ್ಲಿ ಆಪ್ರೇಟ್ ಮಾಡೋದು.
ಹೌದಾ? ಸೂಪರ್. ಆಕ್ಟಿಂಗ್ ಮಾಡ್ಬೇಕು ಅಂತ ಆಸೆ?
ಅದು ಒಂದು ಒಂದು darshan ಅಣ್ಣನ ಜೊತೆ ಒಂದೇ ಒಂದು ಸಿನಿಮಾ, ಒಂದೇ ಒಂದು ಸೀನಲ್ಲಿ ಕಾಣ್ಕೊಬೇಕು.
ಹಾ. ಎಷ್ಟು ವರ್ಷ ನಿಮ್ಗೆ?
ಇಪ್ಪತ್ತೆರಡು,
ಇಪ್ಪತ್ತೊಂಬತ್ತು.
ಓಕೆ Okay, thank you.
ಇಪ್ಪತ್ತೆಂಟು madam.
ಒಳ್ಳೇದಾಗ್ಲಿ ನಿಮ್ಗೆ. Thank you so much.
Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.